ಹಲೋ, ಹಾ, ಇಲ್ಲೇ ಗೋಡ್ ಸರ್ಕಲ್ ಇದು ಮಾಡತ್ತಾರ ಬಾ. ಸರ್ಕಾರದಾಗ ಕರ್ಬರ್ ಬ್ಯಾಕ್ ಮಾಡ್ತಾರ. ಚಾಲೂ ಐತ್ಲ.
ಏ ಜಗತೈತೆ ಅದ. ಏ ಅಲ್ಲೇ ಇರ್ಲಿ ಬಿಡ ಮಾಡ್ತೆ. ಅವ ಹೆಚ್ಚಿನ ಅವ.
ಹಲೋ, ದುಡಿದ್ರು. ಅದ್ರ ಜೊತೆಗೇನೆ ಇವತ್ತು ರೈತರನ್ನ ಪ್ರತಿನಿಧಿಸುವಂತ ಏಕೈಕ ಶಾಸಕರು ದರ್ಶನ್ ಪುಟ್ಟಣ್ಣನವರು ಇವತ್ತು ಅವ್ರು ಬಂದಾರು. ಬಹುಶಃ ನಮ್ಮ ಕರ್ನಾಟಕದೊಳಗ
ಹೊರಟಲ್ ಅಂದಿದ್ಕಪ್ಪ.
ಯಾಕಂತಂದ್ರೆ ಇಲ್ಲಿ ತಿಳ್ಕೊಬೇಕಾದದ್ದು ಒಂದಪ್ಪ ಅಂದ್ರೆ, ಅವರು ಎಲ್ಲ ತಿಳ್ಕೊಬೋದಾಗಿತ್ತು. ಅವರು ರಾಜಕಾರಣಿನ ಮಾಡ್ತಾ ಇದ್ರು, ಒಬ್ಬ ಶಾಸಕರಂದ್ರೆ ರಾಜಕಾರಣಿನ. ಆದ್ರೆ ನಮ್ಮಲ್ಲಿ ರಾಜಕಾರಣಿಗಳ ಗತೆ ಅವ್ರ ಮನ್ಯಾಗ ಕುಂಡ್ರಲಿಲ್ಲ. ರೈತರ ಒಂದು ಬೇಡಿಕೆಗಾಗಿ, ರೈತರ ಸಲುವಾಗಿ ಇಲ್ಲಿ ಬಂದ ಭಾಗವಹಿಸೋದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳಿ ನಮ್ಮ ಬೇಡಿಕೆ ಈಡೇರಲೇಬೇಕು. ಅದಕ್ಕಾಗಿ ಈ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ನೋಡು, ಈ ಸಂದರ್ಭದಲ್ಲಿ ಜನ ಇನ್ನೂ ಬಂದು ತಾವ ಸ್ವ ಇಚ್ಛೆಯಿಂದ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ದಸ್ತು ಬರಗಾರ ಕೂಡ ನಮ್ಮ ಸಂಘಕ್ಕೆ ಬಂದು ಭಾಗವಹಿಸಿದ್ದಕ್ಕಾಗಿ ಅವ್ರಿಗೂ ಧನ್ಯವಾದಗಳನ್ನು.
ಈ ಸಂದರ್ಭದೊಳಗ ಹೊರಗಿಂದ ಬಂದವ್ರಿಗೆ ಅವಕಾಶ ಕೊಡೋಣ ಅನ್ನೋ ಸಲುವಾಗಿ ಮೊದಲ ಇವತ್ತು ಈ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಸುಪುತ್ರಿ ಮೊದಲ ಇಡೀ ತಾಲೂಕು ಮುಖಂಡರು ಶಿವನೇಗೌಡ ಶ್ರೀ ಕೆ.ಟಿ. ಗಂಗಾಧರಗೌಡ ಅವರು ಮಾತಾಡ್ತಾರೆ. ಅವ್ರು ಮಾತಾಡಿದ ನಂತರ ಉಳಿಕೆಯವರು ಮಾತಾಡ್ತಾರೆ ಮಾತನ್ನು ಹೇಳಿ ಶ್ರೀ ಗಂಗಾಧರಗೌಡ ಅವರು ಮಾತಾಡಬೇಕು ವಿನಂತಿ ಮಾಡ್ತಾರೆ.
ನಮ್ಮವ್ರನ್ನೇ, ನಮ್ಮ ಸಚಿವರನ್ನ ಅವಕಾಶ ಕೊಡ್ಲಿಲ್ಲ ಅಂತ ಯಾಕೆ ಈ ರೀತಿ ನೀವು ಈ ರೀತಿ ತಾರತಮ್ಯ ಮಾಡಕತ್ತೀರಿ? ನಾವು ರೈತರನ್ನ ಬಿಟ್ಟು ನಿಮ್ಗೆ ಯಾರು ಅದಾರು? ಈಗ ನಾವ್ ಇಲ್ಲಿ ವಕೀಲಿಕೆ ಮಾಡ್ತೀವಿ ಅಂತಂದ್ರೆ ನಾವು ರೈತರನ್ನ ಬಿಟ್ರೆ ನಮ್ಗೇನು ವಕೀಲಿಕೆ ಇಲ್ಲ. ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಾರಂದ್ರೆ ರೈತರು ಬರ್ಲಿಲ್ಲ ಅಂದ್ರೆ ಅವ್ರ್ ವ್ಯಾಪಾರ ಇಲ್ಲ. ಆದ್ರೆ ರಾಜಕಾರಣಿಗಳು ನೀವು ತಿಳ್ಕೊಳ್ರಿ, ನಾಳೆ ರೈತರು ಇಲ್ಲಪ್ಪ ಅಂತಂದ್ರೆ ನಿಮ್ಮದು ಕೂಡ ಗಂಟು ಕಟ್ಟುವಂತ ಪರಿಸ್ಥಿತಿ ಬರ್ತೈತೆ ಅಂತ ನೀವು
ಬೆಲೆಯನ್ನು ಕೊಡಬೇಕು. ಅದಕ್ಕಾಗಿ ಇವತ್ತು ಸಕ್ಕರೆ ಮಾಲೀಕರು ಒಗ್ಗಟ್ಟಾಗಿ ಸರ್ಕಾರವನ್ನ ಮಣಿಸ್ತಾ ಇದ್ದಾರೆ. ನೀವೆಲ್ಲ ವಿದ್ಯಾವಂತರು, ರೈತರ ಮಕ್ಕಳಿದ್ದೀರಿ, ಒಕ್ಕಲ್ತನ ಇದೆ. ನೀವೆಲ್ಲರೂ ನಮಗೆ ಬೆಂಬಲ ಕೊಡೋದ್ರ ಮೂಲಕ ಸರ್ಕಾರಕ್ಕೆ ನೀವು ಎಚ್ಚರಿಕೆ ಕೊಡ್ತಾ ಇದ್ದೀರಾ. ನೀವು ರೈತರಿಗೆ ನ್ಯಾಯ ಕೊಡದೆ ಹೋದ್ರೆ ನಾವು ನಿಮ್ಮ ವಿರುದ್ಧವಾಗಿ ಸರ್ಕಾರ ವಿರುದ್ಧ ನಿಲ್ತೇವೆ ಅಂತಕ್ಕಂಥ ಘೋಷಣೆಯನ್ನು ನೀವು ಮಾಡಿದ್ದೀರಿ. ನಿಮ್ಗೆಲ್ಲರೂ ಕೂಡ ರಾಜ್ಯ ರೈತರ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ. ನಮಸ್ಕಾರ. ದರ್ಶನ್ ಪುಟ್ಟಣ್ಣಯ್ಯ.
ಮಾಡಿದಿರಿ, ಮಾತು ಮಾಡೋದ್ ಬೇಡ ಅಂತ ಹೇಳಿದಿರಿ. ಅದಕ್ಕೆ ಮೊದಲನೇದಾಗಿ ಏನು ವಕೀಲರೆಲ್ಲ ಸೇರ್ಕೊಂಡು ಈ ಹೋರಾಟ ಏನು 8-9ನೇ ದಿನ ಇವತ್ತು, ಇದಕ್ಕೆ ತಾವೆಲ್ಲ ಬೆಂಬಲ ಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾರು ಒಗ್ಗಟ್ಟಾಗಿ, ನೀವೆಲ್ಲರೂ ರೈತರ ಮಕ್ಕಳೇ, ನೀವೆಲ್ಲ ಒಗ್ಗಟ್ಟಾಗಿ ಸರ್ಕಾರದ ವಿರುದ್ಧ ನಾವು ಧ್ವನಿ ಎತ್ತಲೇಬೇಕಾಯ್ತೆ. ಏನು ಇಲ್ಲಿ ಕಬ್ಬಿನ ರೇಟ್ನ 3500 ಕೊಡ್ಲೇಬೇಕು ಅಂತ ಆಗ್ರಹ ಮಾಡಿ 9 ದಿನದ ಹೋರಾಟ ನಡೆಸ್ತಿದ್ದಾರೆ. ನಾವೆಲ್ಲ ಕೈ ಜೋಡಿಸದ ಈ ಗೋಕಾಕ್ಗೆ ಬಂದ್ ಕರೆ ಕೊಟ್ಟಿದ್ದೀರಿ ನೀವೆಲ್ಲರೂ. ನಿಮ್ಗೆಲ್ಲರೂ ಒಳ್ಳೇದಾಗ್ಲಿ. ಇದೇ ರೀತಿ ಒಗ್ಗಟ್ಟಾಗಿ ಹೋರಾಟ ಮಾಡೋದ್ರ ಮೂಲಕ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋದ ಅಂತೇಳಿ ಒಂದು ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ಲರೂ.
ಹೋರಾಟಗಾರರು, ಬೈಲಹೊಂಗಲ ತಾಲೂಕಿನ ಮಾಜಿ MKW factory ಅಧ್ಯಕ್ಷರಾದಂತ ರುದ್ರಪ್ಪ ಮೊಕಾಶಿ ಅವರ ಮಗಳು ಬಾಲಪ್ಪ ಮೊಕಾಶಿ ಬಂದಿದ್ದಾರೆ. ಹಾಗೂ ಎಲ್ಲ ನಮ್ಮ ಗೋಕಾಕ್ ತಾಲೂಕದ ಎಲ್ಲ ರೈತ ಬಾಂಧವರು, ಕಬ್ಬು ಬೆಳೆಗಾರರು, ಆಮೇಲೆ ವಕೀಲರು, ಕರಾಡಿಯವರು, ಆಮೇಲೆ ಇನ್ನಿತರ ಎಲ್ಲ ನಮ್ಮ ಹಿರಿಯ ಅಂತಂದರು ಅಶೋಕಣ್ಣ ಪೂಜಾರಿ ಅವರು ನಮ್ಮ ಜೊತೆಗೆ ಅಶೋಕಣ್ಣ ಪೂಜಾರಿ ಅವರು ಹೋರಾಟದ ತಂಡವನ್ನು ಮಾಡಿದ್ದಾರೆ. ಅವರು ಒಬ್ಬೊಬ್ಬರಾಗಿ ಮಾತಾಡ್ತಾ ಇದ್ದಾರೆ. ಅವರು ನಮ್ಮ ಸ್ಥಳೀಯರಾದಂತಹ ಅಶೋಕಣ್ಣ ಪೂಜಾರಿ ಅವರು ಮಾತಾಡಬೇಕು.
ಇವತ್ತು ಗೋಕಾಕ್ ನಗರದೊಳಗ, ಗೋಕಾಕ್ ಪರಿಸರದೊಳಗ ಹೋರಾಟ ಪ್ರಾರಂಭ ಆಗಿದೆ. ಅದ್ರ ಜೊತೆಗೇ ವಿಶೇಷವಾಗಿ ಇವತ್ತು ಗೋಕಾಕದ ನ್ಯಾಯವಾದಿಗಳ ಸಂಘ.
ಅಯ್ಯೋ, ಗಾಡಿ ಎತ್ಕಪ್ರಿಲೆ. ಈ
ವಕೀಲರೇ ಹಾಗೂ ವಕೀಲ ಸಂಘದ ಎಲ್ಲ ಪದಾಧಿಕಾರಿಗಳೇ, ಹಿರಿಯ ವಕೀಲರಾದಂತಹ ರೈತರಾದಂತಹ BR ಕೊಪ್ಪವರೇ ಹಾಗೂ ನಮ್ಮ ಏಕೈಕ ರೈತ ಸಂಘದ ಶಾಸಕರಾದಂತಹ ಮಾನ್ಯ ಶ್ರೀ ದರ್ಶನ್ ಪುಟ್ಟಣ್ಣವರು, ಮೇಲುಕೋಟೆ ಕ್ಷೇತ್ರ ಮಂಡ್ಯ ಜಿಲ್ಲೆ, ಮೇಲುಕೋಟೆ ಕ್ಷೇತ್ರ ಮಂಡ್ಯ ಜಿಲ್ಲೆ ಅವರು ಸಹಿತ ಕಬ್ಬಿಗೆ 3,500 ರೂಪಾಯಿ ಕೊಡಲೇಬೇಕು ಅಂತ ಹೇಳಿ ಈ ಹೋರಾಟ ನಡೀತಾ ಇದೆ. ಇವತ್ತು 8 ದಿವಸ ಆಯ್ತು. ಆ ಹೋರಾಟಕ್ಕೆ ಬೆಂಬಲವನ್ನು ಸಲ್ಲಿಸಿ ಇವತ್ತ ನಿನ್ನೆ ತಾನೇ ರಾತ್ರಿ ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಇವತ್ತ ನಮ್ಮ ಗೋಕಾಕದ ಏನು ವಕೀಲರ ಸಂಘದ ಎಲ್ಲಾ ಪದಾಧಿಕಾರಿಗಳು ಹಾಗೂ ವಕೀಲರು ಕೂಡ್ಕೊಂಡು ಈ ಹೋರಾಟಕ್ಕೆ ಏನು ಬೆಂಬಲವನ್ನು ಸೂಚಿಸಿದಾರಲ್ಲ, ಅವರೆಲ್ಲರಿಗೂ ಇವತ್ತ ನಾವು ಕಬ್ಬು ಬೆಳೆಗಾರರ ಪರವಾಗಿ, ರೈತರ ಪರವಾಗಿ.
ಇದು ನ್ಯಾಯವಾದಿಗಳ ಸಂಘದಿಂದ ಪ್ರಾರಂಭವಾದಂತ ಒಂದು ಹೋರಾಟ ಇವತ್ತು. ಅದ್ರ ಜೊತೆಗೇನೆ ರೈತ ಸಂಘದ ಶಾಸಕರಾದ ಸನ್ಮಾನ್ಯ ಶ್ರೀ ಪುಟ್ಟಯ್ಯನವರು, ಅವರು ದರ್ಶನ್ ಅವರು, ಅದ್ರ ಜೊತೆಗೆ ಚುಕ್ಕಿ ನಂಜುಂಡಸ್ವಾಮಿ ಅವರು, ಇವರೆಲ್ಲ ಬರ್ತಾರೆ. ಸ್ವಲ್ಪ ದಯವಿಟ್ಟು ವೇದಿಕೆ ಮೇಲೆ ಎಲ್ಲರಿಗೂ ಸ್ಥಳಾವಕಾಶ ಆಗಲಿ. ಎಲ್ಲರೂ ಸ್ವಲ್ಪ ಸರಿದ ರೀತಿ ಅಂದ್ರೆ ಎಲ್ಲಾ ಮುಖಂಡರಿಗೂ ಸಹಿತ ಕುಂಟು ನಿಂದ್ರಾಕ ಅನುಕೂಲ ಆಗೈತಿ. ಸಾಧ್ಯ ಆದಷ್ಟು ಸ್ವಲ್ಪ ಇನ್ನೊಂದ್ ಸ್ವಲ್ಪ ಸೈಡ್ ಸರ್ ಇದೆ, ಇನ್ನೊಂದ್ ಸ್ವಲ್ಪ ಸೈಡ್ ಸರ್, ವಕೀಲ ಇನ್ನೊಂದ್ ಸ್ವಲ್ಪ ಆಗಲಾಗ್ರಿ ದಯವಿಟ್ಟು ಇನ್ನೊಂದ್ ಸ್ವಲ್ಪ ವಕೀಲ ಇನ್ನೊಂದ್ ಸ್ವಲ್ಪ.
ವಿಶೇಷ ಬಾರ್ ಗಾಡ್ದಿಂತ ಪವನ್ ಕೋತಿ.
ಹಲೋ ಗೋಕಾಕ್ ರೈತ ಹೋರಾಟಕ್ಕೆ ಜಯವಾಗಲಿ. ಇವತ್ತ ದಯವಿಟ್ಟು ಶಾಂತರಾಗ್ರಿ, ದಯವಿಟ್ಟು ಶಾಂತರಾಗ್ರಿ.
ನ್ಯಾಯವಾದಿಗಳೇ, ಬಹಳ ಅದ್ಭುತವಾದಂತ ಕಾರ್ಯಕ್ರಮವನ್ನ ಮಾಡಿದ್ದೀರಿ. 2 ನಿಮಿಷ, ಒಂದೇ ನಿಮಿಷ. ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಿ. ಯಾಕೆಂದ್ರೆ ರೈತ ಬೆಳೆದಂತ ಬೆಳೆಗಳಿಗೆ ಹಣ ಬಂದ್ರೆ ಅವನು ಆ ದುಡ್ಡನ್ನ ತಗೊಂಡು ಸೀದಾ ಮಾರ್ಕೆಟಿಗೆ ಬರ್ತಾನೆ. ಮಾರ್ಕೆಟ್ ಅಲ್ಲಿ GDP ratio ಜಾಸ್ತಿ ಆಗುತ್ತೆ.
ರೈತ ಸಂಘದ ಮಾಜಿ ಅಧ್ಯಕ್ಷರಾದಂತ ನಂಜುಂಡಸ್ವಾಮಿಯವರ ಪುತ್ರಿಯವರು ಕೂಡ ನಮ್ಮಲ್ಲಿ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಆಗಮಿಸಿದ್ದಾರೆ. ಅವರು ಕೂಡ ನಾವು ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೀವಿ. ಇಲ್ಲಿ ತಿಳ್ಕೊ.